ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಓ ನಾಡಿನಂದ ಈ ದೀಪಾವಳಿ ಬಂತು, ಸಂತೋಷ ತಾಳಿ ನಮ್ಮಿ ಬಾಳ ಕಾರಿರುಳ, ತಾನೇನಿಗೆ ಬಂದ ಶುಭ ವೇಳ ಶುಭ ಮೇಳ, ಈ ದಿವ್ಯ ಕಾಂತಿ ಮನದಿ ಪ್ರಶಾಂತಿ ಒಂದೇ ಸಂಪ್ರೀತಿ, ನಾಡಿನಂದ ಈ ದೀಪಾವಳಿ. ಹಿಂದೆ ಉಲ್ಲಾಸ ಪ್ರೀತಿ ವಿಕಾಸ ಜ್ಯೋತಿ ನಿನ್ನಿಂದ ಹಾಸ, ನಮ್ಮೀ ಆಸೆ ಮಕರಂದ ತಾ ಚಿಮ್ಮಿ ತಂದ ಆನಂದ, ಶೃಂಗಾರ ಸಂಗೀತ ಹಾಡಿ ಓಲಾಡಿ ಕೂಡಿ ನಾಡಿನಂದ ಈ ದೀಪಾವಳಿ. ಬಂತು ಸಂತೋಷ ತಾಳಿ ನಮ್ಮಿ ಬಾಳ ಕಾರಿರುಳ, ತಾನಿಗೆ ಬಂದ ಶುಭ ಮೇಳ, ಈ ದಿವ್ಯ ಕಾಂತಿ ಮನದಿ ಪ್ರಶಾಂತಿ ಒಂದೇ ಸಂಪ್ರೀತಿ, ನಾಡಿನಂದ ಈ ದೀಪಾವಳಿ. ಸಿಡಿವ ಮತಾಪು ಮಿಹಿ ಒಂದ ಟೇಪು ತೀರಿ ಕಣ್ಣಾಸೆ ತಂಪು, ತುಂಬಿ ಬಾನವು ಬಾಣ ತಾವನ್ನಿ ತಂದ ಹೊಂಬಣ್ಣ, ಹೊಸ ಬಾಳ ಸಂಕೇತ ಎಂದು ಸಂದೇಶ ಸಂದೇಶ ತಂತು ನಾಡಿನಂದ ಈ ದೀಪಾವಳಿ. ಬಾಳ ಬಂಗಾರ ಮನದ ಮಂದಾರ ತೇರಿ ಆನಂದ ಸಾರ, ನಂದಾದೀಪ ನೆಲೆಯಾಗಿ ಒಲ್ಮೆ ಎಂದು ಜೊತೆಯಾಗಿ, ನಂದಾದೀಪ ನೆಲೆಯಾಗಿ ಈ ಒಲ್ಮೆ ಎಂದು ಜೊತೆಯಾಗಿ, ಹಾಯಾದ ಮೋದ ನೀಡೆ ಹಾರೈಸಿ ಬಂದ ನಾಡಿನಂದ ಈ ದೀಪಾವಳಿ. ಬಂತು ಸಂತೋಷ ತಾಳಿ ನಮ್ಮಿ ಈ ಬಾಳ ಕಾರಿರುಳ, ತಾನಿಗೆ ಬಂದ ಶುಭ ಮೇಳ, ಈ ದಿವ್ಯ ಕಾಂತಿ ಮನದಿ ಪ್ರಶಾಂತಿ ಒಂದೇ ಸಂಪ್ರೀತಿ, ನಾಡಿನಂದ ಈ ದೀಪಾವಳಿ.
ನಾಡಿನಂದ ಈ ದೀಪಾವಳಿ ಬಂತು ಸಂತೋಷ ತಾಳಿ ನಮ್ಮಿ ಬಾಳ ಕಾರಿರುಳ. ತಾನಿಗೆ ಬಂದ ಶುಭ ಮೇಳ, ಈ ದಿವ್ಯ ಕಾಂತಿ, ಮನದೇ ಪ್ರಶಾಂತಿ, ಒಂದೇ ಸಂಪ್ರೀತಿ. ನಾಡಿನಂದ ಈ ದೀಪಾವಳಿ.